ಇಂದಿನ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಏನಂದರೆ, ಹಳ್ಳಿಕಾರ್ ಹಸುಗಳ ಸಂರಕ್ಷಣೆ ಮತ್ತು ರಕ್ಷಿಸುವ ಉದ್ದೇಶದಿಂದ ನಾವು ಕಳೆದ ಬಾರಿ ಮಹಾಶಿವರಾತ್ರಿ ದಿನ ಹಾಡೋನಹಳ್ಳಿ ಶ್ರೀ ಚೌಡೇಶ್ವರಿ ತಾಯಿ ಸನ್ನಿಧಾನದಲ್ಲಿ ಒಂದು ಮಹತ್ವಪೂರ್ಣ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ, ಹಳ್ಳಿಕಾರ್ ಹಸುಗಳ ಫ್ಯಾಷನ್ ಶೋ ಸೌಂದರ್ಯ ಸ್ಪರ್ಧೆ ಅಂತ. ಅದರ ಉದ್ದೇಶ ಏನಂದರೆ, ನಮ್ಮ ಬಯಲುಸೀಮೆಯ ಅವಿನಾಭಾವ ರೈತರೊಂದಿಗೆ ಅವಿನಾಭಾವ ಸಂಬಂಧ ಇಟ್ಟುಕೊಂಡಂಥ ಗೋತಳಿಯಾದಂಥ ಹಳ್ಳಿಕಾರ್ ಹಸುಗಳನ್ನು ಸಂರಕ್ಷಿಸೋದು ಇದರ ಮೂಲ ಉದ್ದೇಶ ಆಗಿತ್ತು.
ಬಾ ನವೀನ,
ಈ ಸೌಂದರ್ಯ ಸ್ಪರ್ಧೆ ಏರ್ಪಡಿಸುವ ಮೂಲಕ ಯಾರ್ಯಾರು ಹಳ್ಳಿಕಾರ್ ಹಸುಗಳನ್ನ ಸಾಕಿಸೋದು ಸಾಕ್ತಾ ಇದ್ದಾರೆ ಅಂಥವ್ರನ್ನ ಸಮಾಜಕ್ಕೆ ತೋರ್ಪಡಿಸುವುದು, ಅದರ ಜೊತೆಗೆ ಅವರ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ನಮ್ಮ ವೇದಿಕೆಯ ಎಲ್ಲ ಸದುದ್ದೇಶದಿಂದ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಕಳೆದ ಮಹಾಶಿವರಾತ್ರಿ ದಿನ ಆಯೋಜಿಸಿದ್ದು ಆ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಕರ್ನಾಟಕದಾದ್ಯಂತ ಮನೆ ಮಾತಾಗಿ ಮೊಟ್ಟ ಮೊದಲ ಬಾರಿಗೆ ಹಳ್ಳಿಕಾರ್ ಫ್ಯಾಷನ್ ಶೋ ಸ್ಪರ್ಧೆ ನಡೀತು ಅನ್ನೋದು ತಮ್ಮೆಲ್ಲರಿಗೂ ತಿಳಿದಿರುವ ವಿಷಯ.
ಬಾಪ, ಬಾ ಲಕ್ಷ್ಮೀಪತಿ,
ಈ ಉದ್ದೇಶದಿಂದ ನಾವು
ಬಾಪ,
ಈ ಸ ಈ ಸಲಿನೂ ಸಹ ಇದೇ ತರಹದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ನಾವೆಲ್ಲ ಮಾತಾಡಿಕೊಂಡಾಗ ಆ ಕಾರ್ಯಕ್ರಮ ಮಾಡಬೇಕು, ಶಿವರಾತ್ರಿ ದಿನನೇ ಮಾಡಬೇಕು ಅಂದ್ಕೊಂಡಿದ್ದಾಗ ಕಾರಣಾಂತರಗಳಿಂದ ನಮ್ಮ ಸಂಘಟನೆಯ ಹಿರಿಯ ಮಾರ್ಗದರ್ಶಕರಾದಂಥ ರೈತಪರ ನಾಯಕರಾದಂತಹ ಅಪ್ಪಯ್ಯಣ್ಣವರು ಅನಿರೀಕ್ಷಿತವಾಗಿ ನಮ್ಮನ್ನೆಲ್ಲ ಅಗಲಿದ್ರು.
ಇರ್ಲಿ ಬಾ.
ಆದ ಕಾರಣ ಮಹಾಶಿವರಾತ್ರಿ ದಿನ ಮಾಡೋಕ್ಕಾಗಿಲ್ಲ. ಆದರೆ ಸಮಯ, ಸಂದರ್ಭ, ದೈವ ಪ್ರೇರಣೆ, ಶ್ರೀ ಸಫಲಮ್ಮ ತಾಯಿಯ ಕೃಪೆ ಇವತ್ತು ನಮ್ಮ ಈ ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಎಲ್ಲರನ್ನೂ ಸಹ ಈ ದೇವಿಯ ಅನುಗ್ರಹ ಇರತಕ್ಕಂಥ ಶ್ರೀ ಕ್ಷೇತ್ರ ಸಫಲಮ್ಮ ಸ್ವಾಮಿ ದೇವರ ದೇವ ದೊಡ್ಡತಿಮ್ಮನಹಳ್ಳಿ ಗ್ರಾಮಕ್ಕೆ ಕರೆದುಕೊಂಡು ಬಂದಿದೆ. ನಾವು ಇದೇ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ
ಬಾಪ, ಯಾವತ್ತು ಬೀಳ್ತದೆ ನೋಡಪ್ಪ ಅದು ನಮಗೆ ತಾರೀಕು ಎರಡನೇ ತಾರೀಕು ಎರಡು ಹತ್ತು ಅಂತ ಹೇಳು.
ಎರಡನೇ ತಾರೀಕು ಅಂತ ಹೇಳು.
ಮಂಗಳವಾರ ಮಂಗಳವಾರ
ಮಂಗಳವಾರ ಹೇಳು.
ನವಕರ್ನಾಟಕ ಯುವಶಕ್ತಿ ವೇದಿಕೆ ವತಿಯಿಂದ ಈ ಬಾರಿಯ ನಾಡಹಬ್ಬ ದಸರಾ, ಅದರಲ್ಲೂ ವಿಶೇಷವಾಗಿ ವಿಜಯದಶಮಿ ದಿನ ನಾವು ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಪ್ರಾಥಮಿಕ ಮಾಹಿತಿ ನೀಡಲಿಕ್ಕೆ ಅಂತ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮೊದಲಿಗೆ ಆಗಮಿಸ್ತಕ್ಕಂಥ ಎಲ್ಲರಿಗೂ ಸ್ವಾಗತ ಮಾಡುವ ಸಮಯ. ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು, ಸದಾ ರೈತಪರ ಧ್ವನಿಯಾಗಿ ಕರ್ನಾಟಕದಾದ್ಯಂತ ಕೆಲಸ ಮಾಡುತ್ತಿರುವ ಆತ್ಮೀಯ ಸ್ನೇಹಿತರು ಆದಂಥ ಹಳ್ಳಿ ರೈತ ಅಂಬರೀಶ್ ರವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಸ್ಥಳೀಯ ಮುಖಂಡರು, ನವಕರ್ನಾಟಕ ಯುವಶಕ್ತಿ ವೇದಿಕೆಯ ಮಾರ್ಗದರ್ಶಕರು, ಶ್ರೀ ಕ್ಷೇತ್ರ ಸಫಲಮ್ಮ ದೇವಿಯ ದೇವಸ್ಥಾನದ ಪ್ರಧಾನ ಅರ್ಚಕರು ಆದಂಥ ಶ್ರೀಯುತ ಅಶ್ವತ್ಥ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಈ ಭಾಗದ ಮುಖಂಡರು, ಮತ್ತೋರ್ವ ಮಾರ್ಗದರ್ಶಕರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಆದಂಥ ಶ್ರೀಯುತ ಬಾಲಕೃಷ್ಣನವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಮತ್ತೋರ್ವ ಮುಖಂಡರು, ಈ ಭಾಗದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಆದಂಥ ಶ್ರೀಯುತ ನಾಗರಾಜನವರು ಸಹ ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸುತ್ತಾ, ಪತ್ರಿಕಾಗೋಷ್ಠಿಗೆ ಮತ್ತು ಆಗಮಿಸಿರುವ ಮತ್ತೋರ್ವ ಸ್ನೇಹಿತರಾದಂಥ ಶ್ರೀಯುತ ವಿಜಯ್ ಕುಮಾರ್ ಅವ್ರಿಗೂ ಸಹ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ, ಇಂದಿನ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಗೆ ಬಹಳ ಮುಖ್ಯವಾಗಿ ದೂರದ ಪ್ರದೇಶ ಆದರೂ ಸಹ ನಮ್ಮ ನವಕರ್ನಾಟಕ ಶಕ್ತಿ ವೇದಿಕೆಯ ಆ ಸುದ್ದಿಯನ್ನು ತಮ್ಮ ಪತ್ರಿಕೆಗಳಲ್ಲಿ ಮುದ್ರಿಸಲು ಹಾಗೂ ವಿವಿಧ ಮಾಧ್ಯಮ ಮಿತ್ರರು ಆಗಮಿಸ್ತಕ್ಕಂಥ.